ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವನಾಮವೇ ಬಾಯಿಗಮೃತ, ಬಸವಮೂರ್ತಿಯೇ ನಯನದಮೃತ, ಬಸವ ನಿನ್ನಯ ಕೀರ್ತಿ ಕರ್ಣಾಮೃತವೂ ಅನವರತ, ಬಸವ ಎನ್ನಲು ಮನಸ್ಸಿಗಮೃತ, ಬಸವ ಭಕ್ತಿಯೇ ಭಾವದಮೃತ, ಬಸವನೆನ್ನಲು ವಸುದೆಯೇ ಕೈಲಾಸವಾಗುವುದು. ರಾಮಣ್ಣ ಬ್ಯಾಟಿಯವರು ಬಸವ ಪುರಾಣದಲ್ಲಿ ಹೇಳಿದ್ದು. ಸಕಲ ಜೀವಾವಳಿಗೆ ಲೇಸನ್ನೇ ಬಯಸಿ ಮನುಕುಲಕ್ಕೆ ಕಲ್ಯಾಣದ ಮಾರ್ಗವ ತೋರಿರುವ ಇಷ್ಟಲಿಂಗ ಜನಕ, ಭಕ್ತಿ ಭಂಡಾರಿ, ದಲಿತ ಪತಿತ ದೀನ ಸ್ತ್ರೀ ಕುಲೋದ್ಧಾರಕ, ಸಮತಾ ತತ್ವದ ಹರಿಕಾರ, ಕ್ರಾಂತಿಯೋಗಿ, ಪ್ರಜಾಪ್ರಭುತ್ವದ ಜನಕ, ಮನುಕುಲದ ಸಾಂಸ್ಕೃತಿಕ ನಾಯಕ ಅಪ್ಪ ಬತ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿ ಆ ಮಹಾ ಬೆಳಗಿನಲ್ಲಿ ಬೆಳಕಾದ ಜಗದ ಎಲ್ಲ ಶರಣರ, ಸಂತರ, ಮಹಂತರ, ದಾರ್ಶನಿಕರ ಶ್ರೀಪಾದಗಳಿಗೆ ಹಣೆ ಮಣೆದು ಇಂದು ನಾಡಿನಲ್ಲಿ ಬಸವ ತತ್ವ ಇಷ್ಟೊಂದು ಗಟ್ಟಿಯಾಗಿ ಬೆಳೆಯಲು ಮೂಲ ಕಾರಣರಾದಂಥ ಪ್ರವಚನ ಪಿತಾಮಹ ಅಪ್ಪಾಜಿಯವರಲ್ಲಿ, ಮಾತಾಜಿಯವರಲ್ಲಿ, ಅವರ ಕರಸಂಜಾತರು, ಅವರ ಪ್ರತಿ ಸ್ವರೂಪರೇ ಆದಂಥ ಪೂಜ್ಯ ಗಂಗಾ ಮಾತಾಜಿಯವರ ಜಂಗಮ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಬಸವ ಧರ್ಮಪೀಠದ ಎಲ್ಲ ಚರಮೂರ್ತಿಗಳ ಪಾದಗಳಲ್ಲಿ ಶರಣಾರ್ಥಿಗಳನ್ನು ಹೇಳುತ್ತಾ, ಇಂದಿನಿಂದ ಹನ್ನೆರಡು ದಿನಗಳ ಕಾಲ ಕಲ್ಯಾಣ ದರ್ಶನ ಪ್ರವಚನವನ್ನು ಎಡೆ ಮಾಡುವ ಬಸವ ಬೆಳವಿಯ ಶ್ರೀ ಶ್ರೀ ಚರಮೂರ್ತಿ ಚರಂತೇಶ್ವರ ಮಠದ ಪೂಜ್ಯರಾದ ಶ್ರೀ ಶರಣ ಬಸವ ಅಪ್ಪಗಳ ಜಂಗಮ ಪಾದಗಳಲ್ಲಿ ಶರಣಾರ್ಥಿಗಳನ್ನು ಹೇಳುತ್ತಾ, ಸಾನ್ನಿಧ್ಯ ವಹಿಸಿದ ಮಕ್ಕಳ್ಳಿಯ ಪೂಜ್ಯರಾದ ಶಿವಾನಂದ ಅಪ್ಪಗಳಲ್ಲಿ ಶರಣಾರ್ಥಿಗಳನ್ನು ಹೇಳುತ್ತಾ, ಘನ ಅಧ್ಯಕ್ಷತೆಯನ್ನು ವಹಿಸಿ ನಮಗೆಲ್ಲ ಮಾರ್ಗದರ್ಶನ ಮಾಡಬೇಕಾಗಿದ್ದ ಮಾಜಿ ಶಾಸಕರಾದ ಮಾನ್ಯ ಶ್ರೀ ಹಾಲಪ್ಪ ಅಪ್ಪ ಅವರು ಆಚಾರ್ ಅವರು ಈ ಅನುಭವ ಮಂಟಪದ ನಿರ್ಮಾಣಕ್ಕೆ ಬಹಳ ಶ್ರಮ ವಹಿಸಿದವರು. ಅವರ ಅನುಪಸ್ಥಿತಿಯಲ್ಲಿಯೂ ಅವರಿಗೆ ಶರಣಾರ್ಥಿಗಳನ್ನು ಹೇಳುತ್ತಾ, ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷರು ಹಾಗೂ ಈ ಅನುಭವ ಮಂಟಪದ ನಿರ್ಮಾಣದಲ್ಲಿ ತುಂಬಾ ಶ್ರಮವನ್ನು ವಹಿಸಿದಂಥ ಪೊಲೀಸ್ ಪಾಟೀಲ್ ಅಪ್ಪವರಲ್ಲಿ ಶರಣಾರ್ಥಿಗಳನ್ನು ಹೇಳುತ್ತಾ, ಪೂಜ್ಯ ಶ್ರೀ ಜಯಬಸವ ಸ್ವಾಮಿ ಸ್ವಾಮೀಜಿಗಳು ಬರಬೇಕಾಗಿತ್ತು. ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದಂಥ ಮತ್ತು ಬಹಳ ಚೆನ್ನಾಗಿ ಸ್ವಲ್ಪ ಸಮಯದಲ್ಲಿ ಪೂರ್ಣ ಅನುಭವ ಮಂಟಪದ ಕಲ್ಪನೆಯನ್ನು ನಮ್ಮ ಮುಂದೆ ಮಾಡಿಕೊಟ್ಟಂತಹ ಶರಣ ಬಸವ ಅಪ್ಪ ಢಾಣಿಯವರಲ್ಲಿ ಶರಣಾರ್ಥಿಗಳನ್ನು ಹೇಳುತ್ತಾ, ನೂತನ ಅನುಭವ ಮಂಟಪದ ಎಲ್ಲ ಪದಾಧಿಕಾರಿಗಳಲ್ಲಿ ಅನುಭವ ಮಂಟಪದ ನಿರ್ಮಾಣಕ್ಕೆ ತುಂಬಾ ಶ್ರಮ ವಹಿಸಿದ ರೇಣುಕಪ್ಪ ಮಂತ್ರಿ, ಪೊಲೀಸ್ ಪಾಟೀಲ್ ಅಪ್ಪವರು ಸೇರಿಕೊಂಡು ಎಲ್ಲ ಶರಣರಲ್ಲಿ ಈ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಆಸೀನರಾದಂಥ ಕೆಳಗಿರುವಂಥ ನೀವೆಲ್ಲರೂ ಶರಣರಂದ್ರೆ ನಾನು ಈ ಭಾಗಕ್ಕೆ ಬರೋದು ಮಾತಾಡಕ್ಕಲ್ಲ, ತಮ್ಮ ವಿಚಾರಗಳನ್ನು ಕೇಳ್ಕೊಳಕ ಅಂಥ ಪ್ರತಿಭಾನ್ವಿತ ಶರಣರೆಲ್ಲ ಅದಿರಿ. ತಮ್ಮೆಲ್ಲರ ಪರವಾಗಿ ಒಬ್ಬರ ಅಪ್ಪವರು ಚಿಲಕರಾಗಿ ಗೌಡರು ಮಾತಾಡ್ಯಾರ. ಅದಕ್ಕೆ ತಾವೆಲ್ಲ ಬಹಳ ದೊಡ್ಡ ಅನುಭಾವಿಗಳಿದಿರಿ. ಅದಕ್ಕೆ ಇಲ್ಲೆಲ್ಲ ಸೇರಿದಂತಹ ಶಿವಸ್ವರೂಪರಾದ ಶರಣರೇ, ಶರಣೆಯರೇ, ಮುದ್ದು ಮಕ್ಕಳೇ, ಎಲ್ಲರಿಗೂ ಶರಣು ಶರಣಾರ್ಥಿಗಳು. ತುಂಬಾ ಶ್ರಮದಿಂದ ಈ ಸುಂದರವಾದಂತಹ ಅನುಭವ ಮಂಟಪ ಈ ಚಿಕ್ಕ ಗ್ರಾಮದಲ್ಲಿ ನಿರ್ಮಾಣವಾಗಿದೆ. ಅನುಭವ ಮತ್ತು ಅನುಭವಕ್ಕ ಸ್ವಲ್ಪ ವ್ಯತ್ಯಾಸ ಐತಿ. ಅನುಭವ ಅಂದ್ರ ವಸ್ತು ಮತ್ತು ಇಂದ್ರಿಯಗಳ ಸಂಪರ್ಕದಿಂದ ಉಂಟಾಗುವ ಜ್ಞಾನಕ್ಕ ಅನುಭವ ಅಂತಾರ. ಅನುಭವ ಅಂತಂದ್ರ ವಸ್ತುನೂ ಇರುವುದಿಲ್ಲ, ಅಲ್ಲಿ ಇಂದ್ರಿಯಗಳು ಇರುವುದಿಲ್ಲ. ವಸ್ತು ಮತ್ತು ಇಂದ್ರಿಯಗಳು ಎರಡೂ ಇಲ್ಲದೆ ಅತೀಂದ್ರಿಯವಾಗಿ ಉತ್ತ ಉತ್ಪಾದನೆಯಾಗುವ ಆ ಪರತತ್ವದ ಪರಮ ಅರಿವನ್ನ ಅನುಭವ ಅಂತಾರ. ಇಂಥ ಪರಮೋಚ್ಚ ಅರಿವನ್ನು ನೀಡಲು ಅನುಭಾವಿಗಳು ಒಂದೆಡೆ ಸೇರಿ ಪ್ರಾರ್ಥನೆ, ವಚನ ಚಿಂತನ, ಶಿವಯೋಗಾನುಸಂಧಾನ, ವಿಚ ವಿಚಾರ ವಿನಿಮಯ ಮಾಡಿಕೊಳ್ಳುವ ಕೇಂದ್ರವೇ ಅನುಭವ ಮಂಟಪ ಅಂತ ಕರೀತಾರೆ. ಶರಣರು ತಮ್ಮ ತಮ್ಮ ನಿವಾಸಗಳ ಬಳಿ ಅನುಕೂಲವಾದ ಒಂದು ಸ್ಥಳದಲ್ಲಿ ಪ್ರತಿದಿನ ನಿಗದಿತ ಸಮಯದಲ್ಲಿ ತಮ್ಮೆಲ್ಲ ಕರ್ತವ್ಯಗಳನ್ನು ಮುಗಿಸಿಕೊಂಡು ಚಿಂತನ ಮಂಥನ ನಡೆಸುತ್ತಿದ್ದರು. ವಾರಕ್ಕೆ ಒಮ್ಮೆ ಹತ್ತಾರು ಹಳ್ಳಿಯ ಶರಣರು ಒಂದೆಡೆ ಸೇರುತ್ತಿದ್ದರು ಮತ್ತು ಪಾಕ್ಷಿಕ ಮಾಸಿಕಗಳಲ್ಲೂ ಎಲ್ಲ ಶರಣರು ಒಂದೆಡೆ ಸೇರಿ ಚಿಂತನ ಮಂಥನ ಮಾಡುತ್ತಿದ್ದರು. ಇನ್ನೂ ತುಂಬಾ ದೂರದಲ್ಲಿರುವಂತಹ ಶರಣರು ಮುಖ್ಯ ಕೇಂದ್ರವಾದ ಬಸವ ಕಲ್ಯಾಣದ ಅನುಭವ ಮಂಟಪಕ್ಕೆ ತ್ರೈಮಾಸಿಕ, ಅರ್ಧವಾರ್ಷಿಕ, ವಾರ್ಷಿಕ ನಿಗದಿತವಾದಂಥ ಈಗ ಮಾತಾಜಿಯವರು ನಡೆಸುವಂತಹ ಶರಣ ಮೇಳ ಈ ತರವಾಗಿ ಆವಾಗ ಮೂರು ತಿಂಗಳಿಗೊಮ್ಮೆ, ಆರು ತಿಂಗಳಿಗೊಮ್ಮೆ, ಹನ್ನೆರಡು ತಿಂಗಳಿಗೊಮ್ಮೆ ಶರಣ ಮೇಳ ಅಂತ ನಡೀತಿತ್ತು. ಅವಾಗ ಅಲ್ಲೆಲ್ಲ ಭಾಗಿಯಾಗಿ ತಮ್ಮ ಎಲ್ಲ ವಿಚಾರಗಳನ್ನ ಅಲ್ಲಿ ಚಿಂತನ ಮಂಥನಗೊಳಪಡಿಸಿ ನೂತನವಾದಂತಹ ವಿಚಾರಗಳನ್ನ ತಿಳಿದುಕೊಂಡು ಹೋಗ್ತಾ ಇದ್ರು. ಇಲ್ಲಿ ಗಮನಿಸಬೇಕಾದಂತಹ ಒಂದು ಮುಖ್ಯವಾದ ಸಂಗತಿ ಅಂದ್ರೆ ಜನವಸತಿಗಳಲ್ಲಿ, ಹಳ್ಳಿಗಳಲ್ಲಿ, ಪಟ್ಟಣಗಳಲ್ಲಿ, ರಾಜಧಾನಿಗಳ ರಾಜಧಾನಿಗಳಲ್ಲಿ ಇರುವಂತಹ ಅನುಭವ ಮಂಟಪ ಬೇರೆ ಬೇರೆ ಆಗಿರಲಿಲ್ಲ. ಅವು ಸ್ಥಳಗಳು ಬೇರೆ ಆಗಿದ್ರು ಸಹಿತ ಅಲ್ಲಿ ನಡೆಯುವಂತಹ ಚರ್ಚೆ ವಿಚಾರಗಳು ಒಂದೇ ಆಗಿದ್ದವು. ಅಂತೆಯೇ ಇಂದು ಸರ್ಕಾರ ಬಸವ ಕಲ್ಯಾಣದಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳ ಖರ್ಚಿನಲ್ಲಿ ಬೃಹತ್ತಾದ ನೂತನ ಅನುಭವ ಮಂಟಪವನ್ನು ನಿರ್ಮಾಣ ಮಾಡುತ್ತಿದ್ದೆ. ಆದರೆ ಈ ಸಣ್ಣದಾದಂಥ ಈ ಹಳ್ಳಿ ಶರಣ ಗ್ರಾಮದಲ್ಲಿ ತಾವೆಲ್ಲರೂ ಸದ್ಭಕ್ತರು ಸೇರಿ ಐವತ್ತು ಸಾವಿರ ಐವತ್ತರಿಂದ ಎಂಬತ್ತು ಲಕ್ಷವರೆಗೂ ಖರ್ಚು ಮಾಡಿ ಈ ಚಿಕ್ಕ ಅನುಭವ ಮಂಟಪ ಮಾಡಿಲ್ಲ. ಈ ಅನುಭವ ಮಂಟಪ ಬಸವ ಕಲ್ಯಾಣದ ಅನುಭವ ಮಂಟಪ ಬೇರೆ ಬೇರೆ ಅಲ್ಲ, ಅವೆರಡು ಒಂದೇ. ಈ ಅನುಭವ ಮಂಟಪಕ್ಕೆ ಜೀವಂತಿಕೆ ಬರಬೇಕಲ್ಲ, ಸ್ಥಾವರ ಕಳಿ ಉಂಟು, ಜಂಗಮ ಕಳಿವಿಲ್ಲ. ಈ ಅನುಭವ ಮಂಟಪಕ್ಕ ಹಿಂಗ ಇವತ್ತು ಉದ್ಘಾಟನೆ ಮಾಡಿದೆ, ಇದು ಮಾಡಿದೆ, ಗೇಟ್ ಕೀಲಿ ಹಾಕೊಂಡು ಹೋಗ್ಬಿಟ್ಟೆ ಅಂದ್ರೆ ಹೆಂಗ? ಈ ಅನುಭವ ಮಂಟಪಕ್ಕ ಜೀವಂತಿಕೆ ಬರಬೇಕಾದ್ರೆ ಈ ಗ್ರಾಮದ ಹಾಗೂ ಸುತ್ತಲಿನ ಎಲ್ಲ ಹಳ್ಳಿಗಳ ಶರಣರು ಭಾಗಿಯಾಗುವುದರಲ್ಲಿ ಇದು ಇದರಲ್ಲಿ ಅದರ ಜೀವಂತಿಕೆ ಅಡಗಿರ್ತದೆ. ತಮಗೆ ಹತ್ತಿರದಲ್ಲಿ ಸತ್ಯವಾದ ಮಾರ್ಗವನ್ನು ತೋರುವ ಒಂದು ಅನುಭವ ಮಂಟಪ ಸಿಕ್ಕಿದ್ದು ತಮ್ಮೆಲ್ಲರ ಭಾಗ್ಯ ಅಂತ ತಾವು ತಿಳಿದುಕೊಳ್ಳಬೇಕು.
ಆಲಮಟ್ಟಿಯ ಬಳಿಗೆ ಚಿಮ್ಮಲಿಗೆ ಅಂತ ಒಂದು ಸಣ್ಣ ಊರತ್ತೆ, ಚಿಮ್ಮಲಿಗೆ ಅಂತ ಬರ್ತಾ ಆಲಮಟ್ಟಿ ನಿಡಗುಂದಿ ಮಗ್ಗಲಾಗ. ಆ ಚಿಮ್ಮಲಿಗೆ ಒಬ್ಬ ಶ್ರೇಷ್ಠವಾದಂತಹ ಶರಣರು ಚಂದಿ ಮರಸರು. ಅವರು ಒಂದು ಮಾತಿನಲ್ಲಿ ಹೇಳ್ತಾರೆ, ಸಾವು ತಡವಲ್ಲ, ನರಕ ದೂರವಿಲ್ಲ, ಕೆಮ್ಮನೆ ಕೆಡಬೇಡ, ವಿಷಯ ಬಿಡು, ಗುರುಭಕ್ತಿಯನ್ನು ನಂಬು, ಸುಖಿಯಪ್ಪು ಚಿಮ್ಮಲಿಗೆ ಚೆನ್ನರಾಮ. ಒಟ್ಟೆ ಮೂರ ಸಾಲ ಹೇಳ್ಬಿಡಾಕ್ತಾರ ಅವ್ರು ಇಡೀ ಜೀವನದ ಶ್ರೇಷ್ಠತೆಯನ್ನು. ಸಾವು ಅಂದ್ರೆ ಏನಪ್ಪಾ? ಸಾವು ಅಂದ್ರೆ ಈ ಶರೀರ ಬಿಟ್ಟು ನಾವೇನು ನಮ್ಮ ಪ್ರಾಣ ಹೊಕ್ಕೈತೆ ಅದೇ ಸಾವು ಅಂತ ತಿಳ್ಕೊಬಾರ್ದು. ಸಾವು ಅಂದ್ರೆ ನಾವು ಲೌಕಿಕ ಜಂಜಡಗಳಲ್ಲಿ ಸಿಲುಕಿ ಹಾಕಿಕೊಳ್ಳುವುದೇ ನಿಜವಾದಂತಹ ಸಾವು. ನರಕ ಅಂದ್ರೆ ಆ ಜಂಜಡದೊಳಗೆ ನಾವು ಸಿಲುಕಿ ಹಾಕೊಂಡೆ ಅಂದ್ರೆ ಅದ್ರ ಕಷ್ಟ, ದುಃಖ, ನೋವು, ಆ ಸಣ್ಣ ಅಲ್ಪ ಪ್ರಮಾಣದ ಸುಖ ಇನ್ನೇನು ಅನುಭವಿಸ್ತೇವಲ್ಲ, ಇದೇ ನರಕ. ಕೆಂಬನೆ ಕೆಡಬೇಡ ಅಂತಂದ್ರೆ ಸುಮ್ ಸುಮ್ಗೆ ವ್ಯರ್ಥ ಹಾಳು ಮಾಡ್ಕೋಬೇಡಪ್ಪ, ನಿನ್ನ ಜೀವನವನ್ನ ಸುಮ್ಮನೆ ಹಾಳು ಮಾಡ್ಕೋಬೇಡ, ವಿಷಯವನ್ನ ಬಿಡು. ಅಂದ್ರೆ ವಿಷಯಗಳು ಯಾವಪ್ಪ ಅಂದ್ರ ರೂಪ, ರುಚಿ, ಶಬ್ದ, ಸ್ಪರ್ಶ, ಇವೇನದಾವಲ್ಲ ಪಂಚ ವಿಷಯಗಳು. ಈ ವಿಷಯಗಳ ಜಗತ್ತನ್ನೆಲ್ಲ ಆಳ್ತಿರ್ತಾವು. ಈ ವಿಷಯಗಳನ್ನ ಬಿಡು, ಈ ವಿಷಯಗಳನ್ನ ಬಿಟ್ಟು ಅರಿವಿನ ಮಾರ್ಗಕ್ಕೆ ಬಾ. ಅಂದ್ರೆ ಇಲ್ಲಿ ಗುರು ಗುರು ಭಕ್ತಿಯನ್ನು ನಂಬು ಅಂತ ಹೇಳ್ಯಾರ. ಇವನ್ನೆಲ್ಲ ಬಿಡು, ಗುರು ಭಕ್ತಿಯನ್ನು ನಂಬು. ಗುರು ಅಂದ್ರ ಅರಿವು. ಯಾರು ಅರಿವನ್ನು ಉಳ್ಳಿರ್ತ ಉಳ್ಳವರಾಗಿರ್ತಾರಲ್ಲ ಅವರು ಗುರು ಸ್ವಭಾವ, ಗುರು ಸ್ವರೂಪರು. ಸತ್ಯವ ತಿಳಿಸದಾತ, ಸತ್ಯವನ್ನು ಯಾರು ಹೇಳುವುದಿಲ್ಲ ಅವ ಸತ್ಯವನ್ನು ತಿಳಿಸದಾತ, ಸ್ವಾರ್ಥಿಯಾದವ, ಮೂಢನಂಬಿಕೆ ಕಂದಾಚಾರಗಳಲ್ಲಿ ನಮ್ಮನ್ನು ತಳ್ಳುವಂತವ, ಸಂಸಾರವನ್ನು ಬಿಡಿಸಿದಾತ ಗುರುವಲ್ಲ. ಮತ್ತೆ ಇಲ್ಲಿ ಸಂಸಾರ ಮತ್ತೆ ನೀವೆಲ್ಲ ಬೇರೆ ತಿಳ್ಕೊಬೇಡ್ರಿ. ಸಂಸಾರ ಅಂದ್ರೆ ಏನಪ್ಪಾ ಅಂದ್ರೆ ಯಾವುದು ನಮ್ಮನ್ನು ಪರಮಾತ್ಮನೆಡೆಗೆ ಹೋಗಲು ಅಡ್ಡಿ ಮಾಡ್ತೈತ್ಲ ಅದಕ್ಕೆ ಸಂಸಾರ ಅಂತಾರ. ನಮಗೆ ಹೆಂಡತಿ ಅಡ್ಡಿ ಮಾಡ್ತಿದ್ಲಂದ್ರ ಅದು ಸಂಸಾರ, ಹೊಲ ಅಡ್ಡಿ ಮಾಡ್ತಿತ್ತಂದ್ರ ಅದು ಸಂಸಾರ, ನಮ್ಮ ಬಡ್ಡಿ ವ್ಯವಹಾರ ಅಡ್ಡಿ ಮಾಡ್ತಿತ್ತಂದ್ರ ಅದು ಸಂಸಾರ. ಯಾವುದು ನಮಗೆ ಪರಮಾತ್ಮನಂತೆ ಹೋಗಾಕ ಅಡ್ಡಿ ಮಾಡ್ತೈತಿ ಅಂದ್ರೆ ಈ ಅನುಭವ ಮಂಟಪಕ್ಕೆ ಬರಾಕ ನಮ್ಗೆ ಯಾವುದು ತೊಂದರೆ ಕೊಡ್ತೈತಿಲ್ಲ ಅದು ಎಲ್ಲ ಸಂಸಾರ ಅಂತ ತಿಳ್ಕೊಬೇಕು. ಅದಕ್ಕೆ ಇಲ್ಲಿ ಗುರುವಿನ ಮಹತ್ವವನ್ನು ಕುರಿತು ಕಬೀರದಾಸರು ಒಂದು ಮಾತು ಹೇಳ್ತಾರೆ. ಎಲ್ಲಾರು ಕೂಡ ಹೇಳ್ತೀರಿ, ಎರಡೇ ಸಾಲದ ನನ್ನ ಜೊತೆ ಅಂದ್ರೆ ಗಟ್ಟಿ ಹೇಳ್ರಿ. ಪ್ರಸಾದ ಬಹಳ ಚಲೋ ಮಾಡ್ಯಾರ. ಗುರುವೇ ಅಗಸ ಶಿಷ್ಯನೇ ವಸ್ತ್ರ.
ಗುರುವೇ ಅಗಸ ಶಿಷ್ಯನ ವಸ್ತ್ರ.
ಎಷ್ಟು ಚಲೋ ಹೇಳ್ತೀರಿ. ಗುರುವೇ ಅಗಸ ಶಿಷ್ಯನೇ ವಸ್ತ್ರ.
ಗುರುವೇ ಅಗಸ ಶಿಷ್ಯನ ವಸ್ತ್ರ.
ಸತ್ಯವೇ ಸಾವೂನು,
ಸತ್ಯದ ಸಾಗುಲು.
ಜ್ಞಾನಶಿಲೆಯ ಮೇಲ್ ಒಗೆಯುವನು,
ಜ್ಞಾನಶಿಲೆಯ ಮೇಲೊಗೆಯುವನು.
ಜ್ಯೋತಿಯು ಹೊಮ್ಮುವುದು,
ಜ್ಯೋತಿಯ ಒಮ್ಮುವುದು.
ಕಬೀರ ಜ್ಯೋತಿಯು ಹೊಮ್ಮುವುದು,
ಕಬೀರ ಜ್ಯೋತಿ ಹೊಮ್ಮುವುದು.
ಗೊತ್ತಾಯ್ತಲ್ಲ ಗುರುಗಳಂದ್ರೆ ಯಾರು, ಯಾರು ಬೆನ್ ಹತ್ಬೇಕು ಅನ್ನೋದು ಗೊತ್ತು ಮಾಡ್ಕೊಡ್ರಿ. ಅಂತ ಸತ್ಯ ಮಾರ್ಗವನ್ನು ತೋರುವಂತಹ ಗುರುವಿನ ಬೆನ್ ಹತ್ತಿದ್ರೆ ನಮ್ಗೆ ಏನಕ್ಕದ ಭಕ್ತಿ ಅನ್ನೋದು ಹುಟ್ಕೋತೈತಿ. ನಾವು ಮೂಢ ಭಕ್ತಿಗಳು. ಭಕ್ತಿ ಅಂದ್ರೆ ಪ್ರೇಮ, ಭಕ್ತಿ ಪ್ರೇ ಅದು ಕಪಟ ಪ್ರೇಮ ಅಂದ್ರೆ ಕಂದಾಚಾರ, ಮೂಢನಂಬಿಕೆಗಳನ್ನಂಥವು ಏನದವಲ್ಲ ಅವೆಲ್ಲ ಕಪಟ ಪ್ರೇಮಗಳು. ಶುದ್ಧವಾದ ಅಂತ ಅಂತಃಕರಣದ ಪ್ರೇಮವನ್ನು ಉಂಟು ಮಾಡುವ ಗುರು ಭಕ್ತಿಯನ್ನ ಸುಖಿಯಪ್ಪು ಅಂದ್ರ ನಾವು ಏನು ಸುಖವಾಗೋದು ಅಂದ್ರೆ ಜೀವನದಲ್ಲಿ ಸುಖಗಳು ಬಹಳ ಅದಾವು. ಊಟ ಹೋಳ್ಗಿ ಉಂಡ್ರ ಸುಖ ಆಕೈತಿ. ಇವತ್ತು ಅಡಿಗೆ ಏನ್ ಮಾಡ್ರಿ? ಹುಗ್ಗಿ ಮಾಡ್ಯಾರ, ಹೌದಲ್ರಿ? ಹುಗ್ಗಿ ಎರಡು ಚಮಚ ಹಾಕಿದ್ರ ಮಸ್ತ್ ಸುಖ ಆಕೈತಿ. ಮೂರ್ ಚಮಚ ಹಾಕಿದ್ರೆ ಹೆಂಗ ಆಕೈತಿ ಹೇಳ್ರಿ? ಇವ ಅಲ್ಲೇನ ನಾಲ್ಕು ಹಾಕಿದ್ರ, ಎಂಟು ಚಮಚ ಹಾಕಿಬಿಟ್ರಂದ್ರ, ಎಂಟು ಸೌಟ್ ಹಾಕಿಬಿಟ್ರಂದ್ರ ಉಲ್ಟೆ ಆಕೈತಿ. ಅಂದ್ರ ಈ ಯಾವ ಸುಖಗಳದಾವಲ್ಲ, ಈ ಕುರ್ಚಿ ಭಾರಿ ಸುಖ ಆಗ್ತೈತಿ ನನಗ. ಸುಖ ಅನ್ಸತ್ತೆ ಎರಡು ಸುಖ ಇನ್ನೊಂದ್ ತಾಸು ಗುರುಗಳು ಇಲ್ಲೇ ಕುಂದ್ರಿ ಅಂದ್ರ ಇದು ಊರ್ಯಾಗ ಚಲೋ ಆಕತ್. ಈ ಸುಖಗಳು ಶಾಶ್ವತವಾದಂತಹ ಸುಖವಲ್ಲ. ನಿಜವಾದ ಸುಖ ಅಂದ್ರೆ ಯಾವುದು? ಒಂದಾಗುವುದು. ಆ ಲಿಂಗಯ್ಯನಲ್ಲಿ, ಆ ಪರಮಾತ್ಮನಲ್ಲಿ ಒಂದಾಗುವುದೇ ನಿಜವಾದ ಸುಖ. ಗುರುಭಕ್ತಿಯನ್ನು ನಂಬಿದ್ರ ಆ ಲಿಂಗಯ್ಯನಲ್ಲಿ ಒಂದಾಗುವ ಸುಖವನ್ನ ನಾವು ಪಡಿತೀವಿ. ಅಂದ್ರೆ ಈ ವಚನದೊಳಗ ನಮ್ಗೆ ಏನ್ ಹೇಳಾಕ್ತಾರಪ್ಪ ಅಂದ್ರೆ ಚಂದಿ ಮರಸರು, ನಾವು ಸಾವಿನಿಂದ ನಾವು ಸಾವಿನಿಂದ ಸುಖದ ಕಡೆ ಸಾಗಬೇಕು ಅನ್ನಂತ ಮಾತನ್ನ ಹೇಳಾಕ್ತಾರೆ. ನಿರಂತರವಾಗಿ ಈ ಅನುಭವ ಮಂಟಪದ ಸಂಪರ್ಕದಲ್ಲಿ ತಾವೆಲ್ಲ ಇದ್ದು ಸಾವಿನಿಂದ ಸುಖದ ಕಡೆ ಸಾಗ್ರಿ. ಈ ಅನುಭವ ಮಂಟಪದ ಸಕ್ರಿಯ ಸದಸ್ಯರು ತಾವೆಲ್ಲರೂ ಆಗ್ರಿ, ಭಾಗಿಯಾಗ್ರಿ. ಮತ್ತ ಎಂಥವ್ರು ಭಾಗಿಯಾಗಬೇಕಪ್ಪ ಅಂತಂದ್ರ ಇಲ್ಲೆಲ್ಲ ಇದ್ದವ್ರೊಳಗ ಈ ಏನ್ ಅರವತ್ತು ಎಪ್ಪತ್ತು ಪರ್ಸೆಂಟೇಜ್ ಹೆಂಗದಿರಿ ಅಂದ್ರ, ಒಂದ್ ಕಾಲ ಇಲ್ಲಿ ಅನುಭವ ಮಂಟಪದಾಗ ಐತಿ, ಇನ್ನೊಂದು ಕಾಲ ಹೊರಗೈತಿ. ಅದಕ್ಕ ಏನ್ ಮಾಡ್ರಿ, ಯುವ ಜನತೆಯನ್ನ ತೊಗೊಂಬರ್ರಿ. ಇವ ಇಲ್ಲಿ ಹಾಡಿದ್ರು, ಮಾತಾಜಿ ಹೇಳಿದ್ರು, ಇಂಥ ಹುಡುಗರು ಬೇಕು ನೋಡಿ ನಮಗಂದು. ಆ ಕೆಮಿಸ್ಟ್ರಿ ಯಾರ ರಸಾಯನ ಶಾಸ್ತ್ರದ ಇದು ಇವ್ರು ಹಾಡ್ಲಿಲ್ಲ ಬಸವಣ್ಣವ್ರು, ಇಂಥ ಯುವಕರು ಬೇಕು. ನಮ್ಮ ಸರ್ ನಿರೂಪಣೆ ಮಾಡಕತ್ತಾರ, ಇಂಥ ಯುವ ಜನತೆ ಬೇಕು. ಈ ಯುವ ಜನತೆಯನ್ನ ಮಾತ್ರ ನಮ್ಗ ಈ ಅನುಭವ ಮಂಟಪದ ಸಾರ್ಥಕತೆಯನ್ನ ಪಡಿಲಕ್ಕ ಸಾಧ್ಯ ಆಕದ. ಇಲ್ಲಿ ಇನ್ನು ಇರುವಂತ ಎರಡನೇ ವಿಚಾರ ಅಂದ್ರ ಇಲ್ಲಿ ಧರ್ಮಗುರು ಬಸವ ತಂದೆಗಳ ಪುತ್ಥಳಿಯ ಅನಾವರಣ ಕಾರ್ಯಕ್ರಮ. ಇದು ಎರಡನೇ ಕಾರ್ಯಕ್ರಮ. ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಧ್ಯಾನಕ್ಕೆ
ಈ ಏನು ಮೂರು ಸಾಲದವರ ಇಡೀ ನಮ್ಮ ಧರ್ಮ, ಇಡೀ ನಮ್ಮ ಸಿದ್ಧಾಂತದ ಪೂರ್ಣ ವಿವರಣೆಯನ್ನೇ ಕೊಟ್ಟು ಬಿಡ್ತೈತಿ ನಮಗೆ. ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ. ಬಸವಣ್ಣನ ಮೂರ್ತಿ ಅಂದ್ರೆ ಯಾವುದು? ಇವತ್ತು ನಾವು ಅನಾವರಣ ಮಾಡಿದೀವ ಅದು ಇಲ್ಲ. ನಮಗ ಕೊಟ್ಟಂತ ಬಸವಣ್ಣನ ತಂದೆಗಳು ಕೊಟ್ಟಂತ ಇಷ್ಟಲಿಂಗ ಬಸ ನಮಗ ಧ್ಯಾನಕ್ಕೆ ಮೂಲವಾದದ್ದು ಯಾವ್ದಾಗಿರ್ಬೇಕಪ್ಪ ಅಂದ್ರ ಇಷ್ಟಲಿಂಗವೇ ಧ್ಯಾನಕ್ಕೆ ಮೂಲವಾಗಿರಬೇಕು. ಕೆಲವು ಇರ್ತಾರ ಹಂಗ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ತಿರ್ತಾರ, ಇವೆಲ್ಲ ಏನೋ ನೂರ ಎಂಟು ಅದಾವ. ಆ ಎಲ್ಲ ಪದ್ಧತಿಗಳು ನಮ್ಮ ಪದ್ಧತಿಗಳಲ್ಲ. ನಾವು ಕೇವಲ ಇಷ್ಟಲಿಂಗದಂದೇನೆ ಧ್ಯಾನ ಸಾಧನೆ ಜ್ಞಾನ ಧ್ಯಾನ ಸಾಧನೆಯನ್ನ ಮಾಡಬೇಕು. ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ. ಅಂದ್ರ ಒಬ್ಬರ ಕೀರ್ತಿ ಎದರಾಗಿರ್ತೈತಿ, ಅವ್ರು ಮಾಡಿದಂತ ಒಳ್ಳೆಯ ಮತ್ತು ಒಂದ್ ಎರಡು ನಿಮಿಷ ಕುಂದ್ರೆ ನೀವು ನಿಂದ್ರೆ ನನಗೆ ಅಂಜಿಕೆ ಬರ್ತೈತಿ, ಎರಡು ನಿಮಿಷ ಕುಂದ್ರೆ ಬ ಅವ್ರ ಕೀರ್ತಿ, ಅವ್ರು ಮಾಡಿದಂತ ಒಳ್ಳೆಯ ಮತ್ತು ಕೆಟ್ಟ ಕಾರ್ಯಗಳಲ್ಲಿ ಅವ್ರು ಏನದಾರ ಅನ್ನೋದು ಗೊತ್ತಾಕಿರ್ತೈತಿ. ಹಂಗ ಬಸವಣ್ಣನವರು ಏನಿದ್ರು ಅನ್ನೋಂಥ ವಿಚಾರಗಳೆಲ್ಲ ನಮ್ಗೆ ಹೆಂಗ್ ಗೊತ್ತಾಕವಪ್ಪ ಅಂದ್ರ ಆ ಶರಣರು ಬಸವಣ್ಣನವರ ಶರಣರ ವಚನಗಳಿಂದ ನಮ್ಗೆ ಗೊತ್ತಾಕ್ಕವು. ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ. ಅದಕ್ಕ ನಾವೆಲ್ಲ ಬಸವ ಧರ್ಮೀಯರಾದವರು, ನಾವೆಲ್ಲ ಬಸವ ಧರ್ಮ ಪೀಠದ ಭಕ್ತರಾದವರು ಎಂಥ ಜ್ಞಾನಕ್ಕೆ ನಾವು ಒಳಗಾಗಿರ್ಬೇಕಂದ್ರ ವಚನಗಳ ಜ್ಞಾನಕ್ಕೆ ಒಳಗಾಗಿರ್ಬೇಕು. ಈ ಜ್ಞಾನವನ್ನು ಬಿಟ್ಟು ನಾವು ಇದಕ್ಕಿಂತ ಚಲೋ ಜ್ಞಾನ ಎಲ್ಲರೇ ಹೊರಗೈತೆ ಅಂತೇಳಿ ಹುಡುಕುಗದ್ಲಕ್ಕ ಹೋಗಬಾರದು. ಹಂಗ ಬಸವ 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 ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂದ್ರ ಬಸವ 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 ಎಂಬುದೇ ಅಂದ್ರ ಆ ಬಸವಣ್ಣನವರು ಶರಣರು ಹ್ಯಾಂಗ ಬದುಕಿದ್ರು, ಹ್ಯಾಂಗ ತಾವು ಜೀವಿಸಿದ್ರು, ಹಂಗ ಬದುಕೋ ತಗದು ಯವ್ವ ಏ ಯವ್ವ ಏ ಯವ್ವ ಅವು ಮತ್ತೆ ಬಾಳ ದಿವಸದ ಮೇಲೆ ಭೇಟಿಯಾಗ್ಯಾರ ಬೇರೆ ಬೇರೆ ಊರನ್ನವ್ರು ಯವ್ವ, ಹೌದಲ್ಲ? ಈಗ ಸಿಕ್ಕ ಮಾತಾಡ್ಬಿಡ್ತಾರ. ಹಂಗ ಬಸವ ಬಸವ ಎಂಬುದೇ ಅಂದ್ರ ಬಸವನ್ನು ಶರಣರು ಹೆಂಗ ಬದುಕಿ ಬಾಳಿ ಹೋಗ್ಯಾರ ಹಂಗ ನಮ್ಮ ಬದುಕನ್ನು ಸಾಗಿಸುವುದೇ ಏನೈತಲ್ಲ ಭಕ್ತಿಯನ್ನು ಬಾ ಬಸವ ತಂದೆಗೆ ಶರಣರಿಗೆ ಭಕ್ತಿಯನ್ನ ತೋರಿಸಿದಂತಕ್ಕದ. ಅದಕ್ಕ ಇಲ್ಲಿ ಒಂದು ವಚನ ಹೇಳ್ತಾರ, ಕಲ್ಲ ಮನೆಯ ಮಾಡಿ ಕಲ್ಲ ದೇವರ ಮಾಡಿ ಆ ಕಲ್ಲ ಮೇಲೆ ಕಲ್ಲ ಕಡಿದರೆ ದೇವರತ್ತ ಹೋದಾರು, ಲಿಂಗ ಪ್ರತಿಷ್ಠೆ ಮಾಡಿದವಂಗೆ ನಾಯಕ ನರಕ ಗುಹೇಶ್ವರ.
ಕಲ್ಲ ಕಟ್ಟಾಗಿ.
ಅದಕ್ಕೆ ನಾವ್ ಇಲ್ಲೇನ್ರೆ ಪ್ರತಿಷ್ಠೆ ಮಾಡಿದೇವನ ಇವತ್ತ? ಇಲ್ಲ. ನಾವ್ ಇವತ್ತು ಇಲ್ಲಿ ನಮ್ಗ ಕೊಟ್ಟಂತ ಶಬ್ದ ಏನಪ್ಪಾ? ಬಸವಣ್ಣನವರ ಮೂರ್ತಿಯ ಅನಾವರಣ. ನಾವು ಪ್ರತಿಷ್ಠಾಪನೆ ಮಾಡೋರಲ್ಲ. ಪ್ರತಿಷ್ಠಾಪನೆ ಮಾಡೋರಂದ್ರೆ ಏನ? ಜೀವಕಳ ತುಂಬ್ತಾರತ್ತ. ನಿಮ್ಗೆಲ್ಲ ಗೊತ್ತೈತಿ. ಹೇಗ ಅಲ್ಲಿ ಇಲ್ಲಿ ನೋಡ್ತಿರ್ಬೇಕು, ಪತ್ರಿಕೆ ಒಂದ್ ನೋಡ್ತೀರಿ ನೀವು ಹೋಗಿರಿ, ಏನ್ ಮಾಡ್ತಾರ ಜೀವಕಳ ತುಂಬ. ಹಿಂಗ ನಮ್ಮ ಊರ್ ಮಗ್ಳಕ್ ಒಬ್ಬ ಇದ್ರ ಬಹಳ ದೊಡ್ಡ ಗುರುಗಳವರು, ಅವ್ರ ಹೆಸರು ಹೇಳೋದು ಬೇಡ, ಜೀವಕಳ ತುಂಬಾಕತ್ರಿ. ಏ ಜೀವಕಳ ತುಂಬುದು ಬಹಳ ಅವ್ರು ಶಾಣ್ಯರದಾರ ತಂದು ಜೀವಕಳ ತುಂಬ ಕರ್ಕೊಂಡು ಹೋಗಿದ್ರು. ಅಲ್ಲಿ ಯಾರೋ ಬಂದಕ್ಕೆ ಹೇಳಿದ್ರು, ಇಲ್ರಿ ನಿಮ್ ಮನ್ಯಾಗ ನಿಮ್ಮ ಅಮ್ಮಾಗ ಸತ್ತ ಸತ್ತವ ಹೊಯ್ಕೊಳಕ ಚಲೋ ಮಾಡಿದ ನಾವು ಅಲ್ಲೇ. ಹಾಣೆ ಅಲ್ಲೇ ಮತ್ತ ಮಗ್ಗಲ್ಕಿದ್ದವ್ರು ಇದ್ರಲ್ಲ ಶಾಣ್ಯಾರು, ಮತ್ ಎಲ್ಲ ನಮ್ಮ ಚಿಲಕರಾಗಿ ಗೌಡ್ರು ಮತ್ ನೀವೆಲ್ಲ ಅದ್ರಲ್ಲ ಏನು ಸಾಮಾನ್ಯದಿರ್ರು, ಯಾಕ್ರಿ ಅಪ್ಪ ಅವ್ರು ಏನಾಯ್ತು? ಏಯಪ್ಪ ನನ್ನ ಮಗ ಮೊಮ್ಮಗ ಹತ್ತು ವರ್ಷದ ಇತ್ತು ಸತ್ತತ್ತು ಯಪ್ಪ. ಏ ಅದಕ್ಕೆ ಚಿಂತೆ ಮಾಡ್ತೀರಿ? ಇಂಥ ಈ ಕಲ್ಲಿಗೆ ಜೀವ ಕೊಡಕತ್ತೀರಿ, ಹೋಯ್ ನಿಮ್ಮ ಮಗಗ್ ಜೀವ ಕೊಡ್ರಿ ಅಂತ ಕೆಲಸ ಹೋಗ ಹೋಗೋಣ ಮಾಡ್ರಿ ಅಂದ್ರು. ಇಲ್ಲೋ ಮಾರಾಯ, ಅದಕ್ಕೇನು ಮಾಡಕ್ ಬರ್ತದ ಈ ಕಲ್ಲಿಗೆ, ಸುಮ್ಮನೆ ನಿಮ್ಗೆ ಗೊತ್ತಾಗೋದು ಮಾಡಾಕತ್ತೀರಿ, ಹೋ ಮಾಡೋದು ಹೊಯ್ಕೋತ ಹೋದ್ರು. ಅದಕ್ಕ ಇಂಥ ಮೌಢ್ಯತೆಗಳಿಗೆ ತಾವ್ಯಾರು ಒಳಗಾಗಬಾರ್ದು.
ಅದಕ್ಕ ನಾವು ಇಲ್ಲಿ ಬಸವಣ್ಣನವರ ಮೂರ್ತಿಯನ್ನು ಕುಂದಿರ್ಸೇವು. ಮತ್ತೆ ಏನ್ ಮಾಡಬೇಕು, ಏನ್ ಮಾಡಬಾರ್ದು, ನನ್ನ ಮತಿಗೆ ನಿಲ್ಕಿದ ಒಂದೆರಡು ಮಾತುಗಳನ್ನು ಹೇಳ್ತೀನಿ ಕೇಳ್ರಿ. ಮೂರ್ತಿಯನ್ನ ಅಲಂಕಾರ ಮಾಡ್ರಿ, ಮೂರ್ತಿಯ ಮುಂದ ದೀಪಾಲಂಕಾರ ಮಾಡ್ರಿ, ಧೂಪ ಹಚ್ಚಿಡ್ರಿ ಸುಗಂಧಕ್ಕಾಗಿ. ಮತ್ತೆ ಹೋಗಿ ನೈವೇದ್ಯ ಹಿಡ್ಕೊತ ಕುಂದ್ರಬೇಡ್ರಿ. ಮತ್ತೆ ಆ ಮಾಸಿ ಹುಣ್ಣಿ ಬಂದು ನೈವೇದ್ಯ ತಗೋ ತಗೋ. ಹಾ, ಮತ್ತ ಆರತಿ ಮಾಡಬೇಡ್ರಿ. ಹಿಂಗ ಕೆಲವೊಂದ್ ಕಡೆ ಮಾಡಕ್ತಾರೆ, ಯಾರೇ ಬೇಡ ಹಿಂಗ ಆರತಿ ಮಾಡುದು, ಅವ್ರ ಮುಂದೆ ಹೋಗಿ ಹಿಡ್ಕೊಂಡು ಮತ್ತೆ ಅವ್ರ ರೊಕ್ಕ ಹಾಕ್ತಾರ. ಅಂದ್ರ ತಟ್ಟೆ ಕಾಸಿನ ವ್ಯವಹಾರ ಬೇಡ, ಆರತಿ ಮಾಡಬೇಡ್ರಿ. ನಾವು ಆರತಿ ಮಾಡ್ಬೇಕು, ನೈವೇದ್ಯ ಮಾಡಿಸ್ಬೇಕು. ಎಲ್ಲಿ? ಆ ಬಸವಣ್ಣನ ಮೂರ್ತಿ. ಬಸವಣ್ಣನ ಮೂರ್ತಿ ಯಾವ? ಇವ ನಡೆದಾಡು ಮೂರ್ತಿಗಳು, ಉಣು ಮೂರ್ತಿಗಳು. ಏನ್ ತಪ್ಪು ಮಾತಾಡಿದ್ರೆ ಬೇವಿ ಮೂರ್ತಿಗಳು, ಇನ್ನೊಂದ್ ಜನ ಬಾಳತಕ ಭಾಷಣ ಮಾಡಿದ್ರೆ ಅದರ ಸೊನ್ನೆ ಮಾಡೋ ಮೂರ್ತಿಗಳು. ನೀವು ಅದಿರಿ, ನಿಮಗ ಉಣಿಸ್ಬೇಕು, ನಿಮಗ ನೈವೇದ್ಯ ಮಾಡಿಸ್ಬೇಕು. ಹಾ, ಮತ್ತ ಹೋಗ ಕಲ್ಲಿ ಹೋಗೋಣ ನಮಸ್ಕಾರ ಮಾಡ್ಕೊತ ಕುಂದ್ರಬೇಡ್ರಿ, ಹಣಿ ಹಣಿ ಬಡ್ಕೊತ. ಯಾಕಂದ್ರ ಇಲ್ಲ. ಆ ಮತ್ತ ಹಂಗಾರ ಅಲ್ಲಿ ಏನ್ ಮಾಡ್ಬೇಕು ನಾವು? ಈ ಅನುಭವ ಮಟ್ಟಕ್ಕೆ ಬಂದು ಬಸವಣ್ಣನವರ ಮೂರ್ತಿ ಮುಂದೆ ಕೂತು ಏನ್ ಮಾಡ್ಬೇಕಂದ್ರ ವಚನಗಳ ಚಿಂತನವನ್ನ ಮಾಡ್ರಿ, ಅಲ್ಲಿಂದ ವಿಚಾರ ವಿನಿಮಯಗಳನ್ನ ಮಾಡ್ರಿ, ಮುಂದೆ ಏನ್ ಮಾಡ್ಬೇಕ ಕಾರ್ಯಶೀಲರಾಗ್ರಿ, ಶಿವ ಇಷ್ಟಲಿಂಗ ಸಾಧನೆಯನ್ನ ಮಾಡ್ರಿ. ಈ ಎಲ್ಲ ಚಟುವಟಿಕೆಗಳನ್ನ ತಾವು ಮಾಡ್ಕೊಂಡು ಮುಂದೆ ಹೋಗ್ಬೇಕು ಅಂತ ಹೇಳ್ತೀನಿ. ಮತ್ತ ಬಸವನ ಕೀರ್ತಿಯೇ ಧ್ಯಾನಕ್ಕೆ ಮೂಲ ಹೇಳ್ಯಾರ. ಅದಕ್ಕೆ ಬಸವಣ್ಣನವ್ರ ಕೀರ್ತಿ ವಚನಗಳಲ್ಲಿ ಐತಿ. ಈ ವಚನಗಳ ಪ್ರಸಾರದ ಕಡೆಗೆ ನಾವೆಲ್ಲ ಹೆಚ್ಚು ಒತ್ತು ಕೊಡಬೇಕು. ಈಗ ನಾವು ಒಂದು ಮೊನ್ನೆ ಒಂದು ವಿಡಿಯೋ ಬಂದಿತ್ತು, ಅದು ಸಣ್ಣ ಕೂಸು ಇಟ್ಟೆ, ನೀವೆಲ್ಲ ನೋಡಿರ್ಬೇಕು. ಅದು ಮೊಬೈಲ್ ನೋಡತೈತಿ, ಅದನ್ನ ಮೊಬೈಲ್ ಕಸ್ಕೊಂಡ್ರೆ ಚಿತ್ತ ಚೀರ್ತೈತಿ, ಮತ್ತ ಅದ್ರ ಬಿಡು ಅಂದ್ರೆ ಹಠ ಮಾಡ್ತೈತಿ. ಅದಕ್ಕೆ ಅವ್ರ ಅಪ್ಪ ಅವ್ವ ಏನ್ ಮಾಡಿದ್ರ ಆ ವಿಡಿಯೋದಾಗ ಅಂದ್ರ ಏನ್ ಮಾಡಿದ್ರ, ಮಗಲ್ಕೊಂದ್ ಬಂದ್ ಕೂತು ಅಪ್ಪ ಮಗಲ್ಕ ಅವು ಬಂದ್ ಕೂತು ಮಾಡಿದ್ ಏನ್ ಮಾಡಿದ್ರಪ್ಪ ಅಂದ್ರ ತೆಗೆದು ಇಬ್ರು ಪುಸ್ತಕ ತಗೋ ಹೋಗೋದ್ ಕೂತ್ಬಿಟ್ರು. ಅದು ನೋಡ್ತೀವಿ, ಈ ಕಡೆ ನೋಡ್ತಾ ನಮ್ ಗಂಗವ್ವ ಪುಸ್ತಕ ಓದಾಕ್ತಾರ, ನಮ್ ಗಂಗಾ ಮಾತಾಜಿಯವ್ರ ಪುಸ್ತಕ ಓದಾಕತ್ತಾರ. ಇವತ್ತು ಇದೇ ಮೊಬೈಲ್ ಇಬ್ರು ಓದಾಕ್ತಾರ. ಆ ಮೊಬೈಲ್ ಆ ಕಡೆ ಹೋಗಿತ್ತು, ತಾನು ಒಂದು ಪುಸ್ತಕ ಹಿಡ್ಕೊಂಡು ಕೂತದ. ಅದಕ್ಕ ನಾವ್ ಹೇಳಿದ್ರ ನೀವ್ ಹೇಳಿದ್ರ ಈ ಸಮಾಜ ಕೇಳೋದಿಲ್ಲ. ಅದಕ್ಕೆ ಏನ್ ಮಾಡ್ರಿ, ಅವ್ರ ಕೈಯಾಗ ಈ ವಚನ ಬುಕ್ಗಳನ್ನು ಕೊಡ್ರಿ. ಈ ವಚನಗಳದಲ್ಲ ಈ ಕೂಡ ಒಯ್ಯೋದು ಒಯ್ಯೋದು ಕೊಡ್ರಿ. ನಿಮ್ಮ ಮನ್ಯಾಗ ಕಲ್ಯಾಣ ಮಹೋತ್ಸವ ಇದ್ದಾಗ, ನಿಮ್ಮ ಮನ್ಯಾಗ ಒಂದು ಹುಟ್ಟುಹಬ್ಬ ಇದ್ದಾಗ, ಸಣ್ಣ ಪುಟ್ಟ ಯಾವುದೇ ಕಾರ್ಯಕ್ರಮ ಇರ್ಲಿ, ವಚನಗಳನ್ನು ಕೊಡ್ರಿ, ವಚನಗಳನ್ನು ಕೊಡ್ರಿ, ವಚನಗಳನ್ನು ಕೊಡ್ರಿ. ಅವ್ರು ಒಯ್ದವ್ರು ಓದ್ತಾರಂದ್ರ ಹಂಗೆ ತಲೆಗೆ ಹಾಕೋಬೇಡ್ರಿ. ಅವ್ರು ಓದ್ಲಿ ಬಿಡ್ಲಿ, ಒಟ್ಟ ಹೋಗಿ ಅವ್ರ ಮನ್ಯಾಗ ಸೇರ್ಲಿ. ಅದು ಅವ್ರು ಯಾವಾಗ ಅವ್ರು ಅವ್ರೇ ಓದ್ಲಿ, ಅವ್ರ ಮನೆಯವ್ರು ಯಾರೋ ಒಂದು ತೆಗೆದು ಏನೋ ಒಂದು ವಚನ ಓದ್ತಾರೆ, ಆ ಒಂದು ವಚನ ಅವರ ಜೀವನವನ್ನು ಪರಿವರ್ತನೆ ಮಾಡ್ತದ, ನಿಮಗೆಲ್ಲ ಈ ಬಸವ ಮಾರ್ಗಕ್ಕೆ ತಗೊಂಡ್ಬರ್ತದ. ನಾನು ಮಂತ್ರಿ ಅಪ್ಪ ಅವ್ರು ಕೇಳಿದೆ, ಮಂತ್ರಿ ಅಪ್ಪ ಅವ್ರೆ ಮತ್ತೆ ನೀವು ಹೆಂಗ ನೀವೆಲ್ಲ ಹೆಂಗ ಈಗ ಇಷ್ಟ ಹೆಂಗ ಬಸವ ತತ್ವ ನಿಷ್ಠ ಆದ್ರಿ? ಇಲ್ರಿ, ನಾವು ಅವಾಗ ನಾನು ಒಂದು ಹೋದ ವರ್ಷ ಬಂದಿದ್ದೆ, ಅವಾಗ ಹೇಳಿದ್ರು, ನಾವು ವಚನ ತವನಿಧಿ ಅನ್ನಂತ ಪುಸ್ತಕ ತರ್ಲಾಕ ಕೊಪ್ಪಳಕ್ಕೆ ಹೋಗಿದ್ದೆವು. ಆ ವಚನ ತವನಿಧಿ ತಗೊಂಡ್ಬಂದೇವಿ, ಅದರೊಳಗಿನ ವಿಚಾರಗಳನ್ನು ತಿಳ್ಕೊಂಡು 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 ನಾವು ಬಸವ ತತ್ವ ನಿಷ್ಠರಾದೇವಿ.
ಆಮೇಲೆ ಮುಂದೆ ಇಷ್ಟೆಲ್ಲ ಚಟುವಟಿಕೆ ನಡೀತು ಅಂತ ಹೇಳಿದ್ರು. ಹಂಗ ನೀವು ವಚನಗಳನ್ನ ಅವ್ರು ಕೊಡ್ರಿ, ಅವರು ಸಾ ಅವರೇ ಈ ಮಾರ್ಗದಾಗ ಬರಾಕ ಚಲೋ ಆಕಾರ. ಈ ವಚನಗಳನ್ನ ವಿಸ್ತರಣೆ ಮಾಡಾಕ ತಾವು ಎಲ್ಲ ತಮ್ಮ ಬದುಕನ್ನ ಶ್ರಮಿಸ್ರಿ. ನೋಡ್ರಿ, ಎಲ್ಲಾರು ಏನು ಮಾಡ್ತಾರಪ್ಪ ಅಂತಂದ್ರ ಹೊಲ ಮಾಡ್ತಾರ, ಮನಿ ಮಾಡ್ತಾರ, ಪ್ಲಾಟ್ ಮಾಡ್ತಾರ, ಆಸ್ತಿ ಮಾಡ್ತಾರ, ಬಂಗಾರ ಮಾಡ್ತಾರ, ಎಲ್ಲಾ ಮಾಡ್ತಾರ. ಇಲ್ಲಿ ಇಲ್ಲಿ ನೀವೆಲ್ಲಾರು ಕೂಡಿ ಏನು ಮಾಡಾಕತ್ತೀರಪ್ಪ ಅಂದ್ರ, ಇಲ್ಲಿ ಇದು ಮಡ್ಡಿ ಭೂಮಿ, ನಾವೆಲ್ಲ ಡೋಣಿ ಭೂಮಿಯವರು, ನಮ್ದೆಲ್ಲ ಬಂಗಾರ ಬೆಳೆ ಅಂತ. ಸುಮ್ಮನೆ ಒಂದು ಮಳೆ ಆದ್ರೆ ಸಾಕು ನಮ್ಗೆ ಐದೈದು ಆರು ಆರು ಕ್ವಿಂಟಲ್ ಬೆಳೆ ಬರ್ತಾವ. ಅಂಥವೆಲ್ಲ ಕೂಡಲ್ ಸಂಗ ಅವೆಲ್ಲ ಕಪ್ಪು ಬಂಗಾರ ಆ ಥರದ ಮಣ್ಣಿಗೆ ಇವೆಲ್ಲ ನಿಮ್ಮ ಮಡ್ಡಿ ಭೂಮಿ. ಇಂಥ ಒಂದು ಅಪ್ಪವರು ಪ್ರಾಸ್ತಾವಿಕದಾಗ ಹೇಳಿದ್ರು, ನಾವೆಲ್ಲ ಆರ್ಥಿಕವಾಗಿ ಅಷ್ಟೊಂದು ಇದು ಇರೋರು ಅಲ್ಲ ಅಂತ ಹೇಳಿದ್ರು. ಇಂಥವ್ರು ತಾವೆಲ್ಲ ಕೂಡಿ ಇಂಥ ಅನುಭವ ಮಂಟಪ ಮಾಡ್ರಿ ಅಂದ್ರ ನಿಮ್ಮ ಕೀರ್ತಿ ಇದು ಅಜರಾಮರವಾಗಿರ್ತೈತಿ. ಏನು ಮಂತ್ರಿ ಅಪ್ಪವರು, ಪೊಲೀಸ್ ಅಪ್ಪವರು, ಪೊಲೀಸ್ ಪಾಟೀಲ್ ಅಪ್ಪವರು ಹಿಡ್ಕೊಂಡು ಎಲ್ಲಾ ಶರಣರು ಏನು ಮಾಡಿಲ್ಲ, ನಿಮ್ಮ ನೀವು ಮಾಡಿದ ಕೆಲಸ ಏನದಲ್ಲ ಇದು ಶಾಶ್ವತವಾಗಿರ್ತೈತಿ. ನೂರು ಎರಡ್ನೂರು ವರ್ಷಕ್ಕೆ ಈ ಅನುಭವ ಮಂಟಪ ಬಿದ್ದು ಹೊಸದಾಗ್ಬೋದು, ಆದ್ರೆ ನಿಮ್ಮ ಹೆಸರು ಮಾತ್ರ ಅದು ಶಾಶ್ವತವಾಗಿರ್ತೈತಿ. ಅಂತ ಮಹತ್ವದ ಕೆಲಸವನ್ನ ನೀವು ಎಲ್ಲ ಮಾಡಿರಿ. ಮೇಲಿನ ವಚನದಲ್ಲಿ ತಿಳಿಸಿದಂತೆ ಇಷ್ಟಲಿಂಗದ ಅನುಸಂಧಾನವನ್ನು ಮಾಡುವುದೇ ಅರಿವಾಗೈತಿ. ಮತ್ತ ಮೇಲಿನ ವಚನದಲ್ಲಿ ತಿಳಿಸಿದಂತೆ ಆ ವಚನಗಳಲ್ಲಿ ಹೇಳಿದಂತೆ ಬದುಕುವುದೇ ಆಚಾರವಾಗೈತಿ. ಈ ಅರಿವು ಆಚಾರಗಳ ಸಂಗಮವೇ ಅನುಭವ ಆಗೈತಿ. ಈ ಅನುಭವ, ಆ ಅನುಭವದ ಮೂರ್ತಿಯೇ ಅರಿವು, ಆಚಾರ, ಅನುಭವಗಳ ಸಂಗಮವೇ ಈ ಜಂಗಮ ಮೂರ್ತಿಗಳು. ಈ ಎಲ್ಲ ಜಂಗಮ ಮೂರ್ತಿಗಳು ತಾವು ಆಗಬೇಕಾಗಿತ್ತಪ್ಪ ಅಂದ್ರ ತಾವು ನಿತ್ಯದಲ್ಲಿ ಅನುಭವ ಮಂಟಪಕ್ಕೆ ಬಂದು ಮನ್ ತಾವೆಲ್ಲ ಮಾನವನಿಂದ ಮಹಾದೇವನಾಗಬೇಕಂತ ಕೇಳ್ತೀನಿ. ಕೊನೆಯದಾಗಿ ಒಂದು ವಚನ ಹೇಳ್ತೀನಿ, ಆ ವಚನ ಹೇಳಿ ಮುಗಿಸ್ಬಿಡೋಣ. ವಿವರಣೆ ಮಾಡಂಗಿಲ್ಲ, ಯಾರು ಚಿಂತೆ ಮಾಡಬೇಡ್ರಿ. ಎಲ್ಲಾರು ಒಂದೇ ಹೇಳ್ರಿ. ಯವ್ವ ನನ್ನ ಕಡೆ ನೋಡ್ರಿ. ಉದಯ ಅಸ್ತಮಾನವೆಂಬ,
ಉದಯ ಅಸ್ತಮಾನ ಎಂಬ,
ಉದಯ ಅಸ್ತಮಾನವೆಂಬ
ಉದಯ ಅಸ್ತಮಾನ ಎಂಬ
ಎರಡು ಕೊಳಗದಲ್ಲಿ
ಎರಡು ಕೊಳಗದಲ್ಲಿ
ಆಯುಷ್ಯ ಎಂಬ ರಾಶಿಯು
ಆಯುಷ್ಯ ಎಂಬ ರಾಶಿಯು
ಅಳೆದು ತೀರದ ಮುನ್ನ
ಅಳೆಯು ತೀರದ ಮುನ್ನ
ಶಿವನ ನೆನೆಯಿರೇ.
ಶಿವನ ನೆನೆಯಿರೆ,
ಶಿವ ಅಂದ್ರೆ ಯಾರು? ಇಷ್ಟಲಿಂಗಯ್ಯ. ಶಿವನ ನೆನೆಯಿರೇ,
ಶಿವನ ನೆನೆಯಿರೆ,
ಈ ಜನ್ಮ ಬಳಿಕಿಲ್ಲ.
ಈ ಜನ್ಮ ಬಳಕಿಲ್ಲ.
ಚನ್ನ ಚನ್ನ ಮಲ್ಲಿಕಾರ್ಜುನ ದೇವರ ದೇವನ ನೆನೆದು
ಚನ್ನ ಮಲ್ಲಿಕಾರ್ಜುನ ದೇವರ ದೇವನ ನೆನೆದು
ಪಂಚಮಹಾಪಾತಕರೆಲ್ಲರೂ
ಪಂಚಮಹಾಪಾತಕರೆಲ್ಲರೂ
ಮುಕ್ತಿಯ ಪಡೆದರು ಅಂದು.
ಮುಕ್ತಿಯ ಪಡೆದರು ಅಂದು.
ಆ ಪರಮಾತ್ಮನ ನೆನೆಸಿ ಪಂಚ ಮಹಾಪಾತಕರೆಲ್ಲ ಮುಕ್ತಿ ಹೊಂದ್ಯಾರ. ನಾವು ನೀವೆಲ್ಲ ಬಸವಣ್ಣನವರು ಬಸವಣ್ಣನವರು ಕೊಟ್ಟಂತ ಇಷ್ಟಲಿಂಗ ಅದನ್ನ ಈ ಅನುಭವ ಮಂಟಪದಿಂದ ಪಡೆದು ನಾವೆಲ್ಲರೂ ಮುಕ್ತರಾಗೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಶರಣ ಶರಣ.